ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಸೂಲದಹಳ್ಳಿ ಗ್ರಾಮ ಹಾಗೂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪವನ ವಿದ್ಯುತ್ ಕಂಪನಿಯವರ ಹಾವಳಿ ಮಿತಿ ಮೀರಿದ್ದು, ಕಂಪನಿ ಹಾಗೂ ಕಂಪನಿ ಗುತ್ತಿಗೆದಾರರು ರೈತರಿಗೆ ವಂಚನೆ ಮಾಡಿರುವ ಸಾಧ್ಯತೆ ಇದೆ. ಕಾರಣ ಪರಿಶೀಲಿಸಿ ಕಂಪನಿಯಿಂದ ರೈತರಿಗೆ ನ್ಯಾಯಯುತವಾದ ಪರಿಹಾರ ಹಣ ಸಂದಾಯ ಮಾಡುವಂತೆ ಕ್ರಮ ಜರುಗಿಸಬೇಕು. ತಪ್ಪಿದ್ದಲ್ಲಿ ಕಂಪನಿ ವಿರುದ್ಧ ಹಾಗೂ ಕಂಪನಿಯ ಏಜೆಂಟ್ ಅಥವಾ ಗುತ್ತಿಗೆದಾರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹಾಕಬೇಕೆಂದು ಕೂಡ್ಲಿಗಿ ತಹಶೀಲ್ದಾರರಿಗೆ ಗ್ರಾಮದ ಹಲವು ರೈತರು ಮನವಿ ಪತ್ರ ನೀಡಿದ್ದಾರೆ.
ಒಂದು PO rate ಕೊಟ್ಟಿಲ್ಲ, ಆಮೇಲೆ ROW rate ಕೊಟ್ಟಿಲ್ಲ, ಆಮೇಲೆ ನಮಗೆ ಅಗ್ರಿಮೆಂಟ್ ಅದು ಎಷ್ಟಿದೆ ಎಷ್ಟಿಲ್ಲ ಅಂತ ಏನು ಹೇಳಿಲ್ಲ ಅವರು. ಅದ್ರ ಬಗ್ಗೆ ಒಂದು ಸ್ವಲ್ಪ ನಮಗೆ ಅಲ್ಲಿ ಸೂಲದಹಳ್ಳಿ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಒಂದು ಸ್ವಲ್ಪ ಅನ್ಯಾಯ ಮತ್ತು ಮೋಸ ಆಗಿದೆ ನಮಗೆ. ಅದನ್ನ ಸ್ವಲ್ಪ ಸರಿ ಮಾಡಿಕೊಡ್ಬೇಕಂತೇಳಿ ಒಂದು ರಿಕ್ವೆಸ್ಟ್ ನಿಮಗೆ ಕೊಡ್ತೇನೆ.
ಯಾರಿಗೆ ಕೊಡ್ತೀರಿ? ನಾವು ಸರಿ ಮಾಡ್ಕೊಡ್ತೀವಿ.
ನೀವು ಅದ್ರ ಮೇಲೆ, ಯಾಕಂದ್ರೆ ಕಂದಾಯ ಭೂಮಿ ಬರ್ತಿದೆ ಅಲ್ಲ ಮೇಡಮ್ ಅಲ್ಲಿ. ಈಗ ನೀವು ಕಂದಾಯ ಭೂಮಿಯಲ್ಲಿ ನಮಗೆ ಏನದು ಗೊತ್ತೇ ಇಲ್ಲ. ಅದು ಅವರು ಕಂಬ ಹಾಕಿದ್ದಾರೆ, ಆ ಕಂಬದಲ್ಲಿ ನಮಗೆ PO rate ಹೇಳಿಲ್ಲ, ಎಷ್ಟಿದೆ
ನಮ್ಮ ಹತ್ರ ಬಂದಿರ ನೀವು ಕಂಬ ಹಾಕತ್ತಾರ, ನೀವು ರೇಟ್ ಕೊಡಲ್ಲ.
ನಮಗೆ ಹೇಳಿಲ್ಲ ಮೇಡಮ್ ಅವರು, ನಮಗೆ ಹೇಳಿಲ್ಲ.
ಅದೇ ಹೆಂಗ್ರಿ ಪಟ್ಟ ಲ್ಯಾಂಡ್ ನಿಮಗೆ ಗೊತ್ತಿಲ್ದಂಗೆ ಹಾಕ್ತಾರೆ? ನೀವು ಒಳ್ಳೆ ರೈತರು.
ಹಾಕಿದ್ದಾರೆ ಮೇಡಮ್, ಹಾಕಿದ್ದಾರೆ, ನಮಗೆ ಗೊತ್ತಿಲ್ದಂಗೆ ಹಾಕಿದ್ದಾರೆ.
ಏ, ಅದೇ ಹೆಂಗ್ರಿ ಗೊತ್ತಿಲ್ದಂಗೆ ಹಾಕ್ತಾರೆ ಅಂತ ನಾನು ಕೇಳ್ತೀನಲ್ಲ.
ಈಗ ಎಟ್ಕಂದು ಈಗ ಮೇಡಮ್
ಪಟ್ಟ ಲ್ಯಾಂಡ್ ಇದು ಸರ್ಕಾರಿ ಲ್ಯಾಂಡ್ ಆದ್ರೆ ನೀವು ಹೇಳ್ಬೋದು ನಂಗೆ.
ಸರ್ಕಾರಿ ಲ್ಯಾಂಡ್ ಆದ್ರೆ ಈಗ ತಂದೆ ಇರ್ತಾರೆ ಮೇಡಮ್, ತಂದೆ
ಈಗ ನಿಮಗೆ ಇಷ್ಟೆಲ್ಲ ಫ್ಯಾನ್ಗಳು ಆದ್ಮೇಲೆ ನೀವು ಏನು ಹೇಳಿಲ್ದಂಗೆ ಬಂದು.
ಫ್ಯಾನ್ ಅಲ್ಲ ಮೇಡಮ್, ಕರೆಂಟ್ ಕಂಬ, ಕರೆಂಟ್ ಕಂಬ ಇದು ಫ್ಯಾನ್ ಅಲ್ಲ, ಪವರ್ ಸಪ್ಲೈ ಆಗಕ್ಕೆ ಕರೆಂಟ್ ಕಂಬ ಹಾಕ್ತಿದ್ದಾರೆ, ಕರೆಂಟ್ ಕಂಬ ಹಾಕ್ತಾರೆ, ROW ಇದು ಲೈನ್ ಹಾಕ್ತಿದ್ದಾರೆ.
ಯಾವ ಡಿಸ್ಟ್ರಿಕ್ಟ್?
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಈ ಸೂಲದಹಳ್ಳಿ ಕಂದಾಯ ಗ್ರಾಮದ ಒಂದು ಸುಮಾರು ರೈತರು ಎಲ್ಲ ನಾವೆಲ್ಲ ಬಂದಿದ್ದೀವಿ. ಇದಕ್ಕೊಂದು ಮುಖ್ಯವಾದಂಥ ಕಾರಣ ಬೇರೆ ಇದೆ. ಇದು ಒಂದು ಕಂಪ್ನಿ, ವಿಂಡ್ ಪವರ್ ಅನ್ನೋ ಕಂಪ್ನಿ. ಅದಕ್ಕೆ ಒಂದು ಪವರ್ ಸಪ್ಲೈ ಅದು ಕಂಬಗಳು ಹಾಕ್ತಾ ಹೋದಾರೆ, ಲೈನ್ ಹಾಕ್ತಾ ಹೋಗ್ತಾಯಿದ್ದಾರೆ. ಆ ಕಂಪ್ನಿಯಿಂದ ಯಾವುದೇ ಒಂದು ಮಾಹಿತಿ ಕೊಡದಲೆ, ಯಾವುದೇ ಒಂದು ಕಂಪ್ನಿಯ ಅಗ್ರಿಮೆಂಟು ಮತ್ತೊಂದು ಮಗದೊಂದು ಯಾವುದೇ ಒಂದು ಇನ್ಫಾರ್ಮೇಷನ್ ಕೊಡದಲೆ ಪ್ರತಿಯೊಂದು ರೈತರಿಗೆ ಅನ್ಯಾಯ ಮಾಡ್ತಾ ಅವ್ರದ್ದು ಯಾವುದೇ ಒಂದು PO rate ಅಥವಾ ROW ರೇಟನ್ನು ಕೊಡ್ದಲೆ ಅವರು ಸರಿಯಾದ ಮಾರ್ಗದಲ್ಲಿ ಅವ್ರು ಯಾವುದೇ ರೈತರಿಗೆ ಅನುಕೂಲ ಮಾಡ್ದಲೆ ಅವರು ಮೋಸ ಮತ್ತು ಅಕ್ರಮವನ್ನು ಎಸಗಿದಾರಂತ ಎಲ್ಲ ರೈತರ ಒಂದು ಆರೋಪವನ್ನು ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಅವರು 15,000 ರೂಪಾಯಿಗಳನ್ನು ಪ್ರತಿಯೊಬ್ಬ ರೈತರಿಗೆ ನೀಡಿದ್ದಾರೆ, ಅದರಲ್ಲಿ ಕೆಲವು ರೈತರಿಗೆ ನೀಡಿಲ್ಲ ಅನ್ನೋದು ಎಲ್ರಿಗೂ ಆರೋಪ ಇದೆ.
ನಮಗೆ ರೈತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಮಾತ್ರ ನೀವು ನಮ್ಮ ರೈತರ.
ಆದರೆ ಇದನ್ನು ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡೋಗಿ ಮುಂದೆ ರೈತರಿಗೆಲ್ಲ ಅನುಕೂಲ ಆಗೋ ರೀತಿ ಒಂದು ಸರಿಯಾದ ನ್ಯಾಯವನ್ನು ಒದಗಿಸ್ಕೊಡ್ಬೇಕಂತೇಳಿ ಎಲ್ಲ ರೈತರು ಬಂದು.
ತಹಶೀಲ್ದಾರರಾದ ಎಂ ರೇಣುಕಾ ಅವರು ರೈತರ ಮನವಿ ಪತ್ರ ಪಡೆದು ಪರಿಶೀಲಿಸಿ ವಸ್ತುಸ್ಥಿತಿಯನ್ನರಿತು ವಿಚಾರಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಲಾಗುವುದೆಂದು ಭರವಸೆ ನೀಡಿದ್ದಾರೆ. ಈ ಕುರಿತಂತೆ ರೈತರು ಮಾತನಾಡಿ, ಅನೇಕ ಗ್ರಾಮಗಳಲ್ಲಿ ಜನರುಗಳು ಗುಳೆ ಹೋದ ಸಂದರ್ಭದಲ್ಲಿ ತಮ್ಮ ಅನುಮತಿ ಪಡೆಯದೆ ಜಮೀನಿನಲ್ಲಿ ಪವನ ವಿದ್ಯುತ್ ಕಂಪನಿಯವರು ಕಂಪನಿಯ ಕಂಬವನ್ನ ಸ್ಥಾಪನೆ ಮಾಡಿದ್ದಾರೆ ಹಾಗೂ ಅವರ ದರ್ಪ ದೌರ್ಜನ್ಯದಿಂದ ಕಂಬಗಳನ್ನು ನಿರ್ಮಿಸಿದ್ದಾರೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಗೆ ಕೆಲವು ಹೊಲಗಳಲ್ಲಿ ಪವನ ವಿದ್ಯುತ್ ತಯಾರಿಕೆಗೆ ಅಳವಡಿಸಿರುವ ವಿದ್ಯುತ್ ತಂತಿಗೆ ಆಸರೆಯಾಗಿ ಕಂಬಗಳನ್ನು ಹೊಲಗಳಲ್ಲಿ ಅನಧಿಕೃತವಾಗಿ ನಿರ್ಮಿಸಲಾಗಿದೆ. ಇಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಪರಿಸ್ಥಿತಿ ರೈತರ ಪಾಡಾಗಿದೆ. ಕಂಪನಿಯವರನ್ನು ವಿಚಾರಿಸಿದರೆ ಅಷ್ಟೋ ಇಷ್ಟೋ ಹಣ ನೀಡಲು ಬರುತ್ತಾರೆ. ಕೆಲವರಿಗೆ 15,000 ನೀಡಿದರೆ ಇನ್ನು ಕೆಲವರಿಗೆ 10,000 ನೀಡಿದ್ದಾರೆ. ಕೆಲವರಿಗೆ 3,000ರಿಂದ 4,000 ಹಣ ನೀಡಿದ್ದಾರೆ. ನಿಯಮಾನುಸಾರ ಹಣ ನೀಡದೆ ಅನಧಿಕೃತವಾಗಿ ಭೂಮಿಯಲ್ಲಿ ಕಂಬಗಳನ್ನು ನೆಟ್ಟಿದ್ದಾರೆ. ಕಾರಣ ಕಂಬಗಳನ್ನು ಶೀಘ್ರವೇ ಕೀಳಿಸಬೇಕು, ಕಾನೂನಿನ ನಿಯಮಾನುಸಾರ ಕಂಪನಿಯಿಂದ ನ್ಯಾಯಯುತವಾದ ಹಣ ನೀಡುವಂತೆ ಆದೇಶಿಸಬೇಕೆಂದು ಹತ್ತು ಹಲವಾರು ರೈತರು ತಹಶೀಲ್ದಾರರಿಗೆ ಮನವಿ ಕೋರಿದ್ದಾರೆ. ರೈತರು ತಹಶೀಲ್ದಾರರಾದ ಎಂ ರೇಣುಕಾ ಅವರಿಗೆ ತಮ್ಮ ಹಕ್ಕೊತ್ತಾಯ ಅಂಶಗಳಿರುವ ಪತ್ರವನ್ನು ನೀಡಿದ್ದಾರೆ.
ಅಣ್ಣ ಹೇಳ್ರಿ, ಏನು ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಬಸವರಾಜ್ ಅಂತೇಳಿ. ನಮ್ಮದು ಕೂಡ್ಲಿಗಿ ತಾಲೂಕು ಹೊಸಳ್ಳಿ ಹೋಬಳಿ ಸೂಲ್ದಳ್ಳಿ ಕಂದಾಯ ಗ್ರಾಮದಲ್ಲಿ. ಈಗ ನಮ್ಮ ಸೂಲ್ದಳ್ಳಿ ಕಂದಾಯ ಗ್ರಾಮದಲ್ಲಿ ಸೂಲ್ದಳ್ಳಿ ಭಾಗದ ಅಲ್ಲಿ ಟೋಟಲಾಗಿ ಸೂಲ್ದಳ್ಳಿ ಕಂದಾಯ ಗ್ರಾಮ ವ್ಯಾಪ್ತಿಯಲ್ಲಿ ಈ ವಿಂಡೋ ಫ್ಯಾನ್ಗಳು ಕರೆಂಟ್ ಉತ್ಪತ್ತಿ ಮಾಡಿಕೊಂಡು ಬೇರೆ ಕಡೆಗೆ, ಬೇರೆ ಸ್ಟೇಟು ಅಥವಾ ಬೇರೆ ರಾಜ್ಯ, ಬೇರೆ ಸಿಟಿಗಳಿಗೆ ಕರೆಂಟ್ ತಗೊಂಡು ಹೋಗುವಾಗ ಏನು ಮಾಡ್ತಾಯಿದ್ದಾರೆ, ಅವ್ರು ಸರಬರಾಜು ಮಾಡ್ಕೊಳಕ್ಕಾರೆ ಕಂಬಗಳು ಹಾಕಿದ್ದಾರೆ. ಕಂಬಗಳು ಹಾಕಕ್ಕಾರೆ ಯಾವುದೇ ಒಂದು ಗುತ್ತಿಗೆದಾರರಾಗಲಿ, ಕಂಪ್ನಿ MD ಆಗಲಿ, ಕಂಪ್ನಿ ಅವ್ರು ಯಾರು ಕಂಪ್ನಿಗೆ ಸಂಬಂಧಪಟ್ಟಂಥವ್ರು ಯಾರು ಬಂದು ನಮ್ಮ ರೈತರಲ್ಲಿ ಇದು ಕಂಪ್ನಿ PO rate ಇಷ್ಟಿದೆ, ಕಂಪ್ನಿ ROW rate ಇಷ್ಟಿದೆ, ಅಗ್ರಿಮೆಂಟ್ ಇಷ್ಟು ವರ್ಷಕ್ಕೆ ಇಷ್ಟು ರೂಪಾಯಿಗಳಿಗೆ ಮಾಡ್ಕೊತ ಇದ್ವಿ, ಇಂಥ ಯಾವ ಕಾಂಟ್ರಾಕ್ಟ್ದಾರಾಗಲಿ ಕಂಪ್ನಿ MD ಆಗಲಿ ಯಾರೂ ನಮ್ಮ ಹತ್ರ ಬಂದು ಡಿಸ್ಕಸ್ ಮಾಡಿಲ್ಲ. ರೈತರ ಹತ್ರ ಯಾರೋ ಸೂಲ್ದಳ್ಳಿಯಲ್ಲಿ ಅಥವಾ ಅಲ್ಲೇ ಮಧ್ಯವರ್ತಿಗಳು ಅಥವಾ ಅಲ್ಲೇ ಒಟ್ಟು ಯಾರಾದರೂ ಈ ಮಧ್ಯವರ್ತಿಗಳು ಬಂದು ರೈತರಿಗೆ ಈ ಥರ ನಾವು ಕಂಬ ಹಾಕ್ತಾ ಇದ್ದೇವೆ, ಫಸ್ಟೇ ಇದು ಇಷ್ಟು ಎಷ್ಟು ರೇಟ್ ಇದೆ, ಎಷ್ಟು ವರ್ಷಕ್ಕೆ ಅಗ್ರಿಮೆಂಟ್.
ಸೂಲದಹಳ್ಳಿ ರೈತರಾದ B Hanumanthappa, H Krishna, Gangamma, Chitralingappa, N Nagappa, Bommappa, Marappa, D Nagaraj, B Kumaraswamy, Sharanappa, Nagaraj, Badobaiah, Obayya, Badobai ಸೇರಿದಂತೆ ಹತ್ತು ಹಲವಾರು ರೈತರು ಉಪಸ್ಥಿತರಿದ್ದರು. ವರದಿ ರಾಘವೇಂದ್ರ ಸಾಲೋಮನೆ.